ಜೇವರ್ಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರದ ಮೆರವಣಿಗೆ ಮಾಡಿ ಸಾಯಂಕಾಲ ಬಹಿರಂಗ ಸಭೆ ನಡೆಯಿತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಗೌತಮ್ ಬುದ್ಧರಿಗೆ, ಬಸವಣ್ಣನವರಿಗೆ, ಬಸವಣ್ಣನವರಿಗೆ.
ಈ ಕಾರ್ಯಕ್ರಮದ ಉದ್ದೇಶಿಸಿ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ವಿಜಯಕುಮಾರ್ ಧರೇನ್ ಮಾತನಾಡಿದ್ದಾರೆ.
ವಿಜಯಕುಮಾರ್ ಬೀದರನ್ ಅಂತೇಳಿ ಈ ಸೊನ್ನ ಗ್ರಾಮದ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಮಾತಾಡ್ತಿರೋದು. ಸೊನ್ನ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಣೆ ಮಾಡಲು ಎಲ್ಲ ನಮ್ಮ ಗ್ರಾಮದ ನಮ್ಮ ಎಲ್ಲ ಸಮಾಜದವರ ವತಿಯಿಂದ ನಡೀತಾ ಇದ್ದು, ಈ ಕಾರ್ಯಕ್ರಮ 10:30 ಗಂಟೆಗೆ ಮೆರವಣಿಗೆ, ಅಂದ್ರೆ ಊರಿನ ಪ್ರಮುಖ ಬೀದಿಗಳ ಮುಖಾಂತರ ವಿಜೃಂಭಣೆ ಮೆರವಣಿಗೆ ಮುಖಾಂತರ 2 ಗಂಟೆಗೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಮೆರವಣಿಗೆ ಬಂದು, ತದನಂತರ 4:30 ಗಂಟೆಗೆ ಬಹಿರಂಗ ಸಭೆ ಇರ್ತದೆ. ಈ ಬಹಿರಂಗ ಸಭೆಗೆ ವರಜ್ಯೋತಿ ಬಂತೇಜಿ ಬೀದರ್ ಅವರು ಆಗಮಿಸ್ತಾ ಇದ್ದಾರೆ ಮತ್ತು ಶಿವಾನಂದ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ, ಸಿದ್ಲಿಂಗ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಉದ್ಘಾಟಕರಾಗಿ ಡಾಕ್ಟರ್ ಅಜಯ್ ಸಿಂಗ್ ಸರ್ ಅವರು ಆಗಮಿಸ್ತಾ ಇದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಸೊನ್ನ ಗ್ರಾಮದಲ್ಲಿ ನಾವು ಎಲ್ಲ ದಲಿತರು ಒಗ್ಗಟ್ಟಾಗಿ, ಹೆಣ್ಣು ಗಂಡು ಒಗ್ಗಟ್ಟಾಗಿ 134ನೇ ಜಯಂತ್ಯೋತ್ಸವವನ್ನು ಆಚರಣೆ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಈ ಜಯಂತ್ಯೋತ್ಸವ ಸಮಿತಿಗೆ ಬಂತೇಜಿ ಮತ್ತು ಸ್ವಾಮಿಗಳು, MLAಗಳು ಮತ್ತು ದಲಿತ ಮುಖಂಡರು ಎಲ್ಲರಿಗೂ ಗೆಸ್ಟಾಗಿ ಇಲ್ಲಿ ಆಗಮಿಸಿದ್ದೇವೆ. ಎಲ್ಲರೂ ನಾವು ಏನದ ಈಗ ಮೆರವಣಿಗೆ ಸ್ಟಾರ್ಟ್ ಮಾಡಿ 4 ಗಂಟೆಗೆ ಬಹಿರಂಗ ಸಭೆ ಇದೆ. ಆ ಬಹಿರಂಗ ಸಭೆ ಮುಕ್ತಾಯ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ನಾವು.
ಈ ಸಂದರ್ಭದಲ್ಲಿ ಮಲ್ಲಿನಾಥ್ ಹೆಗಡೆ, ಶಿವಕುಮಾರ್ ಹೆಗಡೆ, ಬಸವರಾಜ್ ಸರ್ನಾಳ್, ಮಲ್ಲಪ್ಪ ಹೆಗಡೆ, ಬಾಗೇಶ್ ಸರ್ನಾಳ್, ಸಿದ್ದಲಿಂಗ್ ಗೊಬ್ಬಿ, ಬಸವರಾಜ್ ಹೆಗಡೆ, ದಲಿತ ಮುಖಂಡರು ಇತರರು ಉಪಸ್ಥಿತರಿದ್ದರು.